ನಮಸ್ಕಾರ NM news ಚಾನೆಲ್ಗೆ. ಏನಂದ್ರೆ ಈ ಸದ್ಯ ರೈತರಿಗೆ ಹೆಸರು ಅಂದ್ರೆ ಗೊತ್ತೈತಲ್ಲ ನಿಮ್ಗೆ, ಹೆಸರು ಕಾಳು ಬೆಳಿತಾನಲ್ಲ ರೈತ, ಮಳ್ಯಾಗೆಲ್ಲ ಮೆಳಕಿ ಬಿಟ್ಟು ಹೋಗತ್ತಾವು. ಅದಕ್ಕೋಸ್ಕರ ಏನಂದ್ರೆ ಹೊಲದೊಳಗೆ ನೀರು ನಿಂತ ಅಲ್ಲೇ ಮೆಳಕಿ ಬಿಟ್ಬಿಟ್ಟಾವ ಹೆಸರು ಕಾಳು. ಈ ಸದ್ಯ ರೈತಿಗೆ ಪರಿಹಾರ ಹೆಂಗೆ ಈ ಹಂಗೆ ಕೊಡವ್ರಿ ಇವ್ರ? ಈ ಸದ್ಯ ನೋಡ್ರೆ ಏನಂದ್ರೆ ಒಂದು ತೆಗ್ಗಿನ್ಯಾಗ ಎಲ್ಲಾರ ಸಿಟಿ ಒಳಗೆ ನೀರು ನಿಂತಂದ್ರೆ ಅವ್ರಿಗೆ ಅಟ್ ಲಗುಟ್ ಪರಿಹಾರ ಮಾಡಿಬಿಡ್ತಾರೆ ಇವರು ಒಂದು ಏನಾರ. ಹಂಗೆ ನಮ್ಮ ರೈತರಿಗನು ಒಂದು ಏನಾರ ಪರಿಹಾರ ಕೊಡ್ರಲ್ಲ ನೀವು ರೈತರಿಗೆ. ಹೊಲದೊಳಗೆ ನೀರು ನಿಂತು ಎಲ್ಲ ಬಗೆಹರಿದು ಬಿಟ್ಟೈತಿ ಸದ್ಯ ಈಗ ರೈತರದು. ಅದಕ್ಕೋಸ್ಕರ ಹೇಳೋದು ನಮ್ಮ ನ್ಯೂಸ್ ಒಳಗೆ ರೈತರಿಗನು ಒಂದು ಏನಾರ ಕೊಡ್ರಿ. ಎಲ್ಲಾರ ಹೊಂಟ ನೀರು ನಿಲ್ಗುಟ್ಟಿಗೆ ಹೋಗಿ ನ್ಯೂಸ್ ಮಾಡಿಬಿಡ್ತಾರೆ ಒಂದು ದೊಡ್ಡ ನ್ಯೂಸ. ಅದಕ್ಕೆ ಇದು ನಮ್ಮ ನ್ಯೂಸ್ನ್ಯಾಗ ಹೇಳತ್ತನು, ಗದ್ದೆದಾಗ ನೀರು ನಿಂತಿರ್ತಾವೆ, ಇದನ್ನೂ ಒಂದು ದೊಡ್ಡ ನ್ಯೂಸ್ ಮಾಡಲ್ಲ. ಗದ್ದೆದಾಗ ನೀರು ನಿಂತು ಬೆಳೆ ಹಾಳಾಗೈತೆ ಅಂತೇಳಿ ಪರಿಹಾರ ಕೊಡ್ರಿ ರೈತರಿಗೆ. ಬರ್ತಾನೆ ಮತ್ತು ನೆಕ್ಸ್ಟ್ ನ್ಯೂಸ್ನ್ಯಾಗ ನಮ್ಮ ರೈತರಿಗೆ ಪರಿಹಾರ ಕೊಡ್ರಿ. ಹೆಸರು ಕಾಳು ಸೋಯಾಬೀನ ಎಲ್ಲ ಈಗ ಮಳೆ ಒಳಗೆ ಎಲ್ಲ ಹೋಗಿಬಿಟ್ಟಾವ. ಈ ವರ್ಷ ಮಾತ್ರ ರೈತರಿಗೆ ಏನಿಲ್ಲ, ಎಲ್ಲ ಕಡೆ ಕೂಡ ಹಿಂಗಾಗೈತಿ ನೋಡ್ರಿ. ಏನು ಹೇಳಕ್ಕೆ ಬರೋದಿಲ್ಲ, ತೆಗ್ನ್ಯಾಗ ನೀರು ನಿಂತೈತೆ ಅಂದ್ರೆ ಎಷ್ಟು ಲಗುಟ್ ವೈರಲ್ ಆಕೈತಿ. ನಮ್ಮ ರೈತರ ಹೊಲದೊಳಗೆ ನೀರು ನಿಂತೈತೆ ಅಂದ್ರೆ ವೈರಲ್ ಆಗೋದಿಲ್ಲ.